ನಾನು ಅನ್ಕೊಳ್ತೀನಿ ನೀವು ರೀಲ್ನ ನೋಡ್ಕೊಂಡೆ ಇಲ್ಲಿ ಬಂದಿರ್ಬೋದು ಅಥವಾ ಶಾರ್ಟ್ನ ನೋಡ್ಕೊಂಡು ಬಂದಿರ್ಬೋದು. ಇದು ಮೀವಿಂಗ್ ಫುಲ್ ಗೈಡ್ ಆಗಿದೆ. ಮತ್ತೆ ಈ ವಿಡಿಯೋನ ನಾನು ಜಾಸ್ತಿ ಎಡಿಟ್ ಮಾಡೋಕೆ ಹೋಗ್ಲಿಲ್ಲ, because ಈ ವಿಡಿಯೋ ಇರೋದು ಡೋಪಮಿನ್ ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ಲ, ಈ ವಿಡಿಯೋ ಇರೋದು ನಿಮ್ಮ ನಾಲೆಜ್ಗೋಸ್ಕರ. ಸೊ ನಾನು ಈ ವಿಡಿಯೋನ ಪೂರ್ತಿ ರಾವ್ ಆಗಿಟ್ಟಿದ್ದೀನಿ, ಮಧ್ಯ ಮಧ್ಯೆ ಇಮೇಜ್ ರೆಫರೆನ್ಸ್ ಎಲ್ಲ ಹಾಕಿದ್ದೀನಿ because ನಿಮ್ಗೆ ಅರ್ಥ ಆಗ್ಲಿ ಅಂತ. ಬಾಕಿ ಜಾಸ್ತಿ ಎಡಿಟ್ ಮಾಡೋಕೆ ಹೋಗ್ಲಿಲ್ಲ ವಿಡಿಯೋನ. ಸೊ ಬನ್ನಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಯಾರಿಗಪ್ಪ ಅಂದ್ರೆ ರಿಸರ್ಚ್ ಜಾಲೈನ್ ಇರೋರ್ಗೆ, ಅಥವಾ ತನ್ನ ಜಾಲೈನ ಶಾರ್ಪ್ ಮಾಡ್ಕೊಳ್ಬೇಕು ಅಂತಿರೋರ್ಗೆ, ಅಥವಾ ಫ್ಯಾಟ್ ಇದ್ದವ್ರಿಗೆ. Because guys, jawline ಬರೀ ರಿಸರ್ಚ್ ಆಗಿರೋದ್ರಿಂದಾನೇ ಹಿಂದಿರಲ್ಲ, ಕೆಲವೊಂದು ಕೇಸಸ್ ನಲ್ಲಿ ನಿಮ್ಗೆ ಅಲ್ಲಿ ಫ್ಯಾಟ್ ಬಂದಿರುತ್ತೆ, ಅದಕ್ಕೆ ಜಾಲೈನ್ ಈ ರೀತಿ ರಿಸರ್ಚ್ ತರ ಕಾಣಿಸುತ್ತೆ. ಒಂದು ಸತ್ಯ ಹೇಳ್ಬಿಡ್ತೀನಿ ಕೇಳಿ, ನೀವು ಎಷ್ಟೇ ಫಿಲ್ಟರ್ಸ್ ನ ಹಾಕಿ ಅಥವಾ ಸ್ಕಿನ್ ಕೇರ್ ನ ಮಾಡಿ ಅಥವಾ ಬಿಯರ್ಡ್ ಸ್ಟೈಲ್, ಹೇರ್ ಸ್ಟೈಲ್ ಎಷ್ಟೇ ಮಾಡಿ, ಅದು ನಿಮ್ಗೆ ನಿಜವಾದ ಬ್ಯೂಟಿಫುಲ್ ಫೇಸ್ ನ ಕೊಡಲ್ಲ. ಆದ್ರೆ ಎರಡು ಬೋನ್ಸ್ ಮಾತ್ರ ಕೊಡಬಹುದು. ಆ ಎರಡು ಫೇಶಿಯಲ್ ಬೋನ್ಸ್ ನಿಮ್ಮ ಪೂರ್ತಿ ಫೇಸ್ ಅನ್ನೇ ಬದಲಾಯಿಸ್ಬಿಡುತ್ತೆ. ಅದೇನಪ್ಪಾ ಅಂದ್ರೆ ಮ್ಯಾಂಡಿಬಲ್ ಮತ್ತೆ ಮ್ಯಾಕ್ಸಿಲಾ. ಅದ್ರ ಮೇಲೆ ನಿಮ್ಗೆ ಜಾಸ್ತಿ ಕಂಟ್ರೋಲ್ ಇರಲ್ಲ, ಬಟ್ ಸರ್ಜರಿನ ಮಾಡಿಸ್ಕೊಳ್ಬಹುದು. ಆದ್ರೆ ಕೆಲವು ನ್ಯಾಚುರಲ್ ಮೆಥಡ್ಸ್ ಕೂಡ ಇದೆ, ಹೇಗೆ ನೀವು ಮೀವಿಂಗ್ ನಿಂದ ನಿಮ್ಮ ಫೇಸ್ ನ ಸ್ಟ್ರಕ್ಚರ್ ನ ಬದಲಾಯಿಸಬಹುದು ಮತ್ತೆ ಸರಿಯಾಗಿ ಮಾಡ್ಕೊಳ್ಬಹುದು. ಬದಲಾಯಿಸೋದು ಅಂದ್ರೆ ನೀವು ಮಾಡೆಲ್ ನ ರೀತಿ ಕಾಣಲ್ಲ, ಬಟ್ ಇಂಪ್ರೂವ್ಮೆಂಟ್ಸ್ ಖಂಡಿತ ಆಗುತ್ತೆ. ಮೀವಿಂಗ್ ನ ಮೇಲೆ ತುಂಬಾನೇ ಡಿಬೇಟ್ಸ್ ಇವೆ. ಕೆಲವೊಬ್ರು ಹೇಳ್ತಾರೆ ಅದು ವರ್ಕ್ ಆಗಲ್ಲ, ಕೆಲವೊಬ್ರು ಹೇಳ್ತಾರೆ ಅದು ವರ್ಕ್ ಆಗುತ್ತೆ, ಮತ್ತೆ ರಿಸಲ್ಟ್ಸ್ ಕೂಡ ಬಂದಿವೆ. ಬಟ್ ಮೀವಿಂಗ್ ಒಂದು ಹೆಲ್ತಿ ಪೋಸ್ಚರ್ ಆಗಿದೆ, ಅದು 100% ವರ್ಕ್ ಆಗುತ್ತೆ. ಜಸ್ಟ್ ನೀವು ಕನ್ಸಿಸ್ಟೆಂಟ್ ಆಗಿ ಇದ್ರಾಯ್ತು. ಮತ್ತೆ ಇದಕ್ಕೆ ನೀವು ಏನು ಪೇ ಮಾಡಬೇಕು ಅಂತ ಏನೋ ಇರಲ್ಲ. ಸೊ ತುಂಬಾನೇ ಇಯರ್ಸ್ ತಗೊಳ್ಬಹುದು, ಆದ್ರೆ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ವಿಡಿಯೋದಲ್ಲಿ ನಾನು ನಿಮ್ಗೆ ಅದರ ಸೈನ್ಸ್, ಹಿಸ್ಟ್ರಿ ಮತ್ತೆ ಅದನ್ನ ಕರೆಕ್ಟ್ ಆಗಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಯಾವ ಯಾವ ಫುಡ್ಸ್ ನ ತಿನ್ಬೇಕು, ಹ್ಯಾಬಿಟ್ಸ್ ನ ಇಟ್ಕೊಳ್ಬೇಕು, ಮತ್ತೆ ಸ್ಲೀಪಿಂಗ್ ಪೊಸಿಷನ್ ಏನಿರ್ಬೇಕು, ಅದರಿಂದ ನಿಮ್ಮ ಶೇಪ್ ಹೇಗೆ ರೀಶೇಪ್ ಆಗುತ್ತೆ ಅಂತಾನು, ಅದರಿಂದ ನಿಮ್ಮ ಫೇಸ್ ಹೇಗೆ ರೀಶೇಪ್ ಆಗುತ್ತೆ ಅಂತಾನು ಹೇಳ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ. ಫಸ್ಟ್ ನಾನು ನಿಮ್ಗೆ ಹೇಳ್ತೀನಿ ಈ ಮ್ಯಾಂಡಿಬಲ್ ಮತ್ತೆ ಮ್ಯಾಕ್ಸಿಲಾ ಎಲ್ಲಿರುತ್ತೆ ಅಂತ. ಮ್ಯಾಂಡಿಬಲ್ ಅಂದ್ರೆ ನಿಮ್ಮ ಲೋವರ್ ಜಾ ಬೋನ್. ಇದು ನಿಮ್ಮ ಪೂರ್ತಿ ಫೇಸ್ ನಲ್ಲೇ ಸ್ಟ್ರಾಂಗೆಸ್ಟ್ ಬೋನ್ ಆಗಿದೆ. ಈ ಮ್ಯಾಂಡಿಬಲ್ ನಿಮ್ಮ ಜಾ ಲೈನ್ ನ, ಚಿನ್ನ ಮತ್ತೆ lower half of your face ನ ಡಿಸೈಡ್ ಮಾಡೋದು, ಡಿಫೈನ್ ಮಾಡೋದು. ಆಮೇಲೆ ಮ್ಯಾಕ್ಸಿಲಾ ಅಂದ್ರೆ ಅಪರ್ ಜಾ ಆಗಿದೆ. ಇದು ನಿಮ್ಮ ಮಿಡ್ ಫೇಸ್ ಅನ್ನ ಕಂಟ್ರೋಲ್ ಮಾಡುತ್ತೆ, ಚೀಕ್ ಬೋನ್ಸ್ ನ ಕಂಟ್ರೋಲ್ ಮಾಡುತ್ತೆ, ಮತ್ತೆ ನಿಮ್ಮ I support ನು ಕೂಡ. ಸೊ ಈ ಮ್ಯಾಕ್ಸಿಲಾ ಮತ್ತೆ ಮ್ಯಾಂಡಿಬಲ್ ತುಂಬಾನೇ ಇಂಪಾರ್ಟೆಂಟ್. ಮ್ಯಾಕ್ಸಿಲಾ ಡೆವಲಪ್ ಆಗದೆ ಬರೀ ಜಾ ಡೆವಲಪ್ ಆಗಿದೆ ಈ ರೀತಿ ಕಾಣ್ತೀರಾ, ಮತ್ತೆ ಬರೀ ಮ್ಯಾಕ್ಸಿಲಾ ಡೆವಲಪ್ ಆಗಿ ಜಾ ಡೆವಲಪ್ ಆಗದೆ ಇದ್ರೆ ಈ ರೀತಿ ಕಾಣ್ತೀರಾ. ಮತ್ತೆ ಅವೆರಡು ಬೋನ್ಸ್ ಪೂರ್ತಿ ಐಡಿಯಲ್ ಲೆವೆಲ್ ಅಲ್ಲಿ ಇದ್ರೆ ಈ ರೀತಿ ಕಾಣ್ತೀರಾ. ಒಂದು ಅಟ್ರಾಕ್ಟಿವ್ ಫೇಸ್ಗೆ ಅವೆರಡು ಬೋನ್ಸ್ ಕಾರಣ. ಯಾವಾಗ ಈ ಎರಡು ಬೋನ್ಸ್ ಸರಿಯಾಗಿ ಪೊಸಿಷನ್ ಆಗುತ್ತೋ ಕರೆಕ್ಟ್ಲಿ, ಆಗ ನಿಮ್ಮ ಫೇಸ್ ಅಸ್ಥೆಟಿಕ್, ಮ್ಯಾಸ್ಕ್ಯುಲಿನ್ ಮತ್ತೆ ಸಿಮಿಟ್ರಿಕಲ್ ಆಗಿ ಕಾಣುತ್ತೆ. ಈ ಬೋನ್ಸ್ ಡೆವಲಪ್ ಆಗೋದು ನಿಮ್ಮ ಚೈಲ್ಡ್ಹುಡ್ ಹ್ಯಾಬಿಟ್ ಇಂದಾನೆ. ಒಂದ್ ವೇಳೆ ನಿಮ್ಮ ಟಂಗ್ ಪೋಸ್ಚರ್ ರಾಂಗ್ ಇದ್ರೆ ಅಥವಾ ಮೌತ್ ಬ್ರೀತ್ ಮಾಡ್ತಾ ಇದ್ರೆ ನೀವು, ಈ ಬೋನ್ಸ್ ಶಿಫ್ಟ್ ಆಗುತ್ತೆ ಡೌನ್ವರ್ಡ್ ಆಗಿ ಓವರ್ ಟೈಮ್. ಇದರಿಂದ ನಿಮ್ಮ ಫೇಸ್ ತುಂಬಾನೇ ಉದ್ದ ಕಾಣಿಸ್ಬೋದು ಅಥವಾ ವೀಕ್ ಕಾಣಿಸ್ಬೋದು, ಲೆಸ್ ಡಿಫೈನ್ಡ್ ಆಗಿ ಕಾಣಿಸುತ್ತೆ. ಮತ್ತೆ ಆಗ್ಲೇ ಬರುತ್ತೆ concept of mewing. So first of all correct ಆಗಿ ಕೂತ್ಕೊಳ್ಳಿ, ಸ್ಟ್ರೈಟ್ ಆಗಿ, ಅಥವಾ ಗೋಡೆಯನ್ನು ಸಪೋರ್ಟ್ ಆಗಿ ಇಟ್ಕೊಳ್ಬಹುದು ನೀವು. ಮತ್ತೆ ನಿಮ್ಮ ಚಿನ್ನನ್ನ ಹಿಂದೆ ತನ್ನಿ, ಪೂರ್ತಿ ಹಿಂದೆ ತನ್ನಿ. ಹಾಗೆ ಒಂದು ಸ್ಮೈಲ್ ಕೊಡಿ, ಮತ್ತೆ ಅದನ್ನ ನುಂಗಿ ಅಂದ್ರೆ ಸ್ವ್ಯಾಲೋ ಮಾಡಿ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ನಾಲಿಗೆ ಮೌತ್ ನ ರೂಫ್ ಇರುತ್ತಲ್ಲ ಅಲ್ಲಿಗೆ ಅಂಟ್ಕೊಳ್ಳುತ್ತೆ. ನೀವು ಬರೀ ನಾಲಿಗೆಯ ಟಿಪ್ ನ ಮಾತ್ರ ಮೇಲೆ ತಾಕ್ಸೋದಲ್ಲ, ಪೂರ್ತಿ ನಾಲಿಗೆಯನ್ನ ತಾಕ್ಸ್ಬೇಕಾಗುತ್ತೆ. ಇದರಿಂದ ನಿಮ್ಮ ಮ್ಯಾಕ್ಸಿಲಾ ಅಪ್ವರ್ಡ್ ಸಪೋರ್ಟ್ ಸಿಗುತ್ತೆ ಮ್ಯಾಕ್ಸಿಲಾಗೆ. ನೀವು ಕೆಲವೊಂದನ್ನ ಗಮನದಲ್ಲಿಡಬೇಕು, ಏನಂದ್ರೆ ಬರೀ ಮೌತ್ ಇಂದ ಬ್ರೀದ್ ಮಾಡೋಕ್ ಹೋಗಬೇಡಿ, ನೋಸ್ ಇಂದ ಬ್ರೀದ್ ಮಾಡಿ. ಮೌತ್ ಇಂದ ಅಂತೂ ನೀವು ಉಸಿರಾಡೋಕೆ ಹೋಗಬೇಡಿ. ಬಾಯಿಂದ ಉಸಿರಾಡೋದು ನಿಮ್ಮ ಪೂರ್ತಿ ಫೇಸ್ನ ಹಾಳು ಮಾಡಿಬಿಡುತ್ತೆ, ಅದಕ್ಕೆ ಹೇಳ್ತಾ ಇರೋದು.
ಹಾಗೆ ಲಿಪ್ಸ್ನ ನೀವು ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಮತ್ತೆ ನಾಲಿಗೆಯನ್ನ ನೀವು ಯಾವತ್ತೂ ಹಲ್ಲುಗಳಿಗೆ ತಾಕ್ಸೋಕೆ ಹೋಗಬೇಡಿ. ಒಂದು ಜೆಂಟಲ್ ಪ್ರೆಷರ್ ಪ್ರತಿದಿನ ರೆಗ್ಯುಲರ್ಲಿ ಬಿತ್ತು ಅಂದ್ರೆ ನಿಮ್ಮ ಹಲ್ಲೆಲ್ಲ ಮುಂದೆ ಬಂದ್ಬಿಡುತ್ತೆ. ಇದು ತುಂಬಾ ಸಿಂಪಲ್ ಆಗಿರ್ಬೋದು, ಆದ್ರೆ ಇದೇ ಪೋಸ್ಚರ್ ನೀವು ಮೇಂಟೈನ್ ಮಾಡ್ಬೇಕಾಗತ್ತೆ. ಇದು ಒಂದು ಹೆಲ್ತಿ ಪೋಸ್ಚರ್, ಓಕೆನಾ? ಓವರ್ ಟೈಮ್ ಇದು ಕನ್ಸಿಸ್ಟೆಂಟ್ಲಿ ನೀವು ಇದನ್ನ ಮೇಂಟೈನ್ ಮಾಡಬೇಕು. ಇದರಿಂದ ನಿಮ್ಮ ಫೇಸ್ ಸ್ವಲ್ಪ ಡಿಫೈನ್ಡ್ ಆಗುತ್ತೆ ಮತ್ತೆ ಜಾ ಲೈನ್ ಕರೆಕ್ಟ್ ಆಗ್ತಾ ಹೋಗುತ್ತೆ. ಆದ್ರೆ 4-5 ತಿಂಗಳಲ್ಲಿ ರಿಸಲ್ಟ್ಸ್ ನ ಎಕ್ಸ್ಪೆಕ್ಟ್ ಮಾಡೋಕ್ ಹೋಗಬೇಡಿ. ಅಂದ್ರೆ ಇದು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ವರ್ಕ್ ಆಗುತ್ತೆ. ಕೆಲವೊಬ್ಬರಿಗೆ ವರ್ಷಗಟ್ಟಲೆ ಹಿಡಿಬಹುದು, ಕೆಲವೊಬ್ಬರಿಗೆ ಬೇಗ ರಿಸಲ್ಟ್ ಸಿಗ್ಬೋದು. ನಿಮ್ದು ರಿಸೆಸ್ ಚಿನ್ ಎಷ್ಟಿದೆಯೋ ಅಷ್ಟು ಬೇಗ ರಿಸಲ್ಟ್ ಸಿಗೋ ಚಾನ್ಸಸ್ ಇರುತ್ತೆ. ಈ ಮೀವಿಂಗ್ ಎಲ್ಲಿಂದ ಬಂತು ಮತ್ತೆ ಪಾಪ್ಯುಲರ್ ಎಲ್ಲಿಂದ ಆಯ್ತು ಅಂತ ಹೇಳಿದ್ರೆ, ಇದು ಬ್ರಿಟಿಷ್ ಆರ್ಥೋಡಾಂಟಿಸ್ಟ್ ಇಂದ ಆಯ್ತು, ಜಾನ್ ಮ್ಯೂ ಅನ್ನೋರು. ಮತ್ತೆ ಅವರ ಮಗ ಡಾಕ್ಟರ್ ಮೈಕ್ ಮ್ಯೂ ಅದನ್ನ ಮುಂದುವರೆಸಿದ್ರು ಮತ್ತೆ ಪಾಪ್ಯುಲರೈಸ್ ಮಾಡಿದ್ರು. ಈ ಮೀವಿಂಗ್ ಮೆಥಡ್ ಇತ್ತೀಚೆಗೆ ಬಂದಿದ್ದಲ್ಲ, ವರ್ಷಗಟ್ಟಲೆ ಹಿಂದಿನ ಮೆಥಡ್, ದಶಕಗಳ ಹಿಂದಿನದ್ದು. ಸುಮಾರು 2018ರ ಹತ್ರ ಇದು ಯೂಟ್ಯೂಬ್ ಮತ್ತೆ ಟಿಕ್ ಟಾಕ್ ಹಾಗೆ ರೆಡಿಟ್ ನಂತ ಪ್ಲಾಟ್ಫಾರ್ಮ್ಗಳಲ್ಲಿ ಮೆನ್ ಸೆಲ್ಫ್ ಇಂಪ್ರೂವ್ಮೆಂಟ್ ಮತ್ತೆ ಲುಕ್ಸ್ ಮ್ಯಾಕ್ಸಿಂಗ್ ಕಮ್ಯುನಿಟೀಸ್ ನಲ್ಲಿ ತುಂಬಾನೇ ಪಾಪ್ಯುಲರ್ ಆಗ್ತಾ ಹೋಯ್ತು. ಮತ್ತೆ ತುಂಬಾ ಜನ ಟ್ರೈ ಕೂಡ ಮಾಡಿದ್ರು, ಹಾಗೆ ಅವ್ರಿಗೆ ರಿಸಲ್ಟ್ಸ್ ಕೂಡ ಸಿಗ್ತಾ ಹೋಯ್ತು. ಮೀವಿಂಗ್ ಏನು ಮಿರಾಕಲಿಯಸ್ ಟೆಕ್ನಿಕ್ ಅಲ್ಲ, ಬದಲಾಗಿ ಇದೊಂದು ಹೆಲ್ದಿ ಪೋಸ್ಚರ್ ಆಗಿದೆ. ಅಫ್ಕೋರ್ಸ್ ನೀವು ಎಷ್ಟು ಹಾಳಾಗಿದ್ದೀರೋ ಅದನ್ನ ನೀವು ಸರಿ ಮಾಡ್ಕೊಳ್ತಾ ಹೋದ್ರೆ ಹ್ಯಾಬಿಟ್ ನಿಮಗೆ ಇಂಪ್ರೂವ್ಮೆಂಟ್ ಕೂಡ ಸಿಗುತ್ತೆ ಮತ್ತೆ ನೀವು ನಿಮ್ಮ ರಿಯಲ್ ಫಾರ್ಮ್ಗೆ ಬರ್ತೀರಾ. ಹಾಗೆ ಈ ಒಂದು ಮೆಡಿಕಲ್ ಐಡಿಯಾ ಒಂದು ಲೈಫ್ ಸ್ಟೈಲ್ ಪ್ರಾಕ್ಟೀಸ್ ಆಗಿ ಬಂತು. ಬನ್ನಿ ಮಾತಾಡೋಣ, ಜನರು ಈ ಮೀವಿಂಗ್ ಅನ್ನ ಬಳಸಿ ಮೀವಿಂಗ್ ತನ್ನ ಟಂಗ್ ಪೋಸ್ಚರ್ ನ ಸರಿ ಮಾಡ್ಕೊಂಡು ಏನೇನು ಬೆನಿಫಿಟ್ಸ್ ಅವ್ರಿಗೆ ಆಗಿದೆ ಅಂತ. First of all, sharper jaw line. Proper tongue posture ಇಂದ ನಿಮ್ಮ ಮ್ಯಾಕ್ಸಿಲಾ ಅಪ್ವರ್ಡ್ ಲಿಫ್ಟ್ ಆಗುತ್ತೆ, ಒಂದು ಡಿಫೈನ್ಡ್ ಮತ್ತೆ ಮ್ಯಾಸ್ಕ್ಯುಲಿನ್ ಜಾ ಶೇಪ್ ನ ತರುತ್ತೆ. ನಂತರ ನಿಮ್ಮ ಬ್ರೀತಿಂಗ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಏರ್ ವೇ ಓಪನ್ ಆಗುತ್ತೆ, ನಿಮ್ಮ ಆಕ್ಸಿಜನ್ ಫ್ಲೋ ಹಾಗೆ ಸ್ಲೀಪ್ ಕ್ವಾಲಿಟಿಯನ್ನು ಕೂಡ ಸರಿ ಮಾಡುತ್ತೆ. ಸಿಮೆಟ್ರಿ ಕೂಡ ಇದರಿಂದ ಇಂಪ್ರೂವ್ ಆಗುತ್ತೆ. ಓವರ್ ಟೈಮ್ ನಿಮ್ಮ ಫೇಸ್ ಬ್ಯಾಲೆನ್ಸ್ ಆಗುತ್ತೆ, ಎಸ್ಪೆಷಲಿ ಮಿಡ್ ಫೇಸ್ ಏರಿಯಾ. ಹಾಗೆ ಸ್ಟ್ರಾಂಗರ್ ಚಿನ್ ಮತ್ತೆ ಚೀಕ್ ಬೋನ್ಸ್ ಕೂಡ ಸಿಗುತ್ತೆ. ಅಂಡ್ ಇನ್ನು ಕೆಲವು ಬೆನಿಫಿಟ್ಸ್ ಇವೆ. ಹಾಗೆ ಇದರ ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ಇದು ಫ್ರೀ ಆಗಿದೆ, ಸರ್ಜರಿ ಇಲ್ಲ ಮತ್ತೆ ಯಾವುದು ಮೆಡಿಕೇಶನ್ ಇಲ್ಲ. ಜಸ್ಟ್ ಇದೊಂದು ಡಿಸಿಪ್ಲಿನ್, ಒಂದು ಹೆಲ್ತಿ ಪೋಸ್ಚರ್. ಆದ್ರೆ ಟೈಮ್ ಅಂತೂ ತುಂಬಾನೇ ತಗೊಳುತ್ತೆ. ಇದು ಫಾರ್ ಎವರ್, ಅಂದ್ರೆ ಫಾರ್ ಎವರ್ ಆಗಿ ನೀವು ಇದನ್ನ ಇಟ್ಕೊಳ್ಬೇಕಾಗತ್ತೆ. ಈ ಪೋಸ್ಚರ್ನ ಯಾವತ್ತೂ ಮೇಂಟೈನ್ ಮಾಡಬೇಕಾಗತ್ತೆ, ನೀವು ಸಾಯೋವರೆಗೂ ಮಾಡಬೇಕಾಗತ್ತೆ. ಅದಕ್ಕೆ ಹೇಳಿರೋದು. ಇದನ್ನ ಯಾವಾಗ ಮಾಡ್ಬೇಕಪ್ಪ ಅಂದ್ರೆ, ಮೀವಿಂಗ್ ಏನು 5 ಮಿನಿಟ್ಸ್ ಎಕ್ಸರ್ಸೈಸ್ ಅಲ್ಲ, ಬದಲಾಗಿ ಇದು ಲೈಫ್ ಸ್ಟೈಲ್ ಹ್ಯಾಬಿಟ್ ಆಗಿದೆ. ಸೊ ನೀವು ಇದನ್ನ 24/7 ಮಾಡಬೇಕಾಗತ್ತೆ. ಅಂದ್ರೆ ಮಲ್ಗಿರುವಾಗಲೂ ಕೂಡ ನೀವು ಮೌತ್ ಬ್ರೀತಿಂಗ್ ಮಾಡಬಾರ್ದು, ಬದಲಾಗಿ ನಿಮ್ಮ ಟಂಗ್ ಪೋಸ್ಚರ್ನ ಸರಿಯಾಗಿ ಇಟ್ಕೊಳ್ಬೇಕು. ಒಂದ್ ವೇಳೆ ನೀವು ಮೌತ್ ಬ್ರೀತಿಂಗ್ ಮಾಡ್ತೀರಾ ಅಂದ್ರೆ ಬಾಯಿಗೆ ಒಂದು ಟೇಪ್ ಹಾಕೊಳ್ಳಿ. ಎಷ್ಟೇನು ಮೌತ್ ಬ್ರೀತಿಂಗ್ ಇಂದ ನಿಮ್ಮ ಫೇಸ್ ಪೂರ್ತಿ ಹಾಳಾಗೋಗುತ್ತೆ, ಅದು ಹೆಲ್ತಿ ಕೂಡ ಅಲ್ಲ. ತಿನ್ನುವಾಗ ಮತ್ತೆ ಮಾತಾಡುವಾಗ ಒಂದು ಬಿಟ್ಟು ಬಾಕಿ ಟೈಮ್ ನೀವು ಮ್ಯೂವಿಂಗ್ ಮಾಡಬೇಕಾಗುತ್ತೆ. ಹಾಗೆ ಏನನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. First of all mouth breathing, ಅಂದ್ರೆ ಬಾಯಿಂದ ಉಸಿರಾಡೋದನ್ನ ಅವಾಯ್ಡ್ ಮಾಡಿ. ಕೆಲವೊಬ್ರು ಬೆಳಿಗ್ಗೆ ಟೈಮಲ್ಲಿ ಮೂಗಿಂದ ಉಸಿರಾಡ್ತಾರೆ, ಮತ್ತೆ ಸಬ್ ಕಾನ್ಶಿಯಸ್ಲಿ ರಾತ್ರಿ ಟೈಮ್ನಲ್ಲಿ ಬಾಯಿಂದ ಉಸಿರಾಡ್ತಾರೆ. ಅದನ್ನ ನೀವು ತಡಿಬೇಕಾಗುತ್ತೆ. ಬೇಕಿದ್ರೆ ಟೇಪನ್ನ ಯೂಸ್ ಮಾಡಬಹುದು. ಹಾಗೆ ಸಾಫ್ಟ್ ಫುಡ್ ಅನ್ನ ತಿನ್ನೋದನ್ನ ಬಿಡಿ, ಬರೀ ಸಾಫ್ಟ್ ಫುಡ್ ನ ತಿನ್ಬೇಡಿ. Like noodles, bread, soft rice ಅವೆಲ್ಲ, ಅಂದ್ರೆ ಇಂಡಿಯನ್ ಡಯಟ್ ನಲ್ಲಿ ಏನೇನಿದೆಯೋ ಅದನ್ನ ಜಾಸ್ತಿ ಕನ್ಸ್ಯೂಮ್ ಮಾಡೋಕೆ ಹೋಗಬೇಡಿ. ನಿಮ್ಮ ಜಾ ಇದರಿಂದ ಟ್ರೈನೇ ಆಗಲ್ಲ. ಸೊ ಹೀಗಾಗಿ ನೀವು ಮೀಟ್ನ ತಿನ್ಬೋದು, ಪೀನಟ್ಸ್ನ ತಿನ್ಬೋದು, ಹಾಗೆ ಏನೇನೋ ಗಟ್ಟಿ ಆಹಾರ ಇದೆಯೋ ಅವೆಲ್ಲ ತಿನ್ಬಹುದು. ಮತ್ತೆ ಬ್ಯಾಡ್ ಪೋಸ್ಚರ್ನ ಇಟ್ಕೊಳ್ಬೇಡಿ. ಲೈಕ್ ನೀವು ಬಾಕೊಂಡಿರ್ತೀರಾ ಅಥವಾ ನೆಕ್ ನಿಮ್ಮದು ಫಾರ್ವರ್ಡ್ ಇರುತ್ತೆ, ಪೋಸ್ಚರ್ ಪೂರ್ತಿ ಹಾಳಾಗೋಗಿರುತ್ತೆ. ಹೀಗಾಗಿ ನಿಮ್ಮ ಪೋಸ್ಚರ್ನ ಸ್ವಲ್ಪ ಫಿಕ್ಸ್ ಮಾಡಿ. ಸೊ ಇವಾಗ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಚೀವ್ ಹಾರ್ಡ್ ಫುಡ್ಸ್ ಅಂದರೆ ನೀವು ಜಾಸ್ತಿ ಗಟ್ಟಿ ಆಹಾರವನ್ನು ತಿನ್ನಬೇಕಾಗುತ್ತೆ. ಮೀಟ್, ಕ್ಯಾರೋಟ್ಸ್, ಪೀನಟ್ಸ್. ಒಂದು ವೇಳೆ ನಾನ್ ವೆಜಿಟೇರಿಯನ್ ಆದರೆ ಮೀಟ್ನ ತಿನ್ನಿ, ಅಥವಾ ವೆಜಿಟೇರಿಯನ್ ಆದರೆ ಕ್ಯಾರೋಟ್ಸ್ನ ತಿನ್ಬೋದು, ಶುಗರ್ ಕೇನ್ಸ್ನ ತಿನ್ಬೋದು, ಪೀನಟ್ಸ್ನ ತಿನ್ಬೋದು. ನಿಮ್ಮ ಮ್ಯಾಸಿಟರ್ ಮಸಲ್ಸ್ನ ಟ್ರೈನ್ ಮಾಡಿ. ಇದು ನ್ಯಾಚುರಲಿ ಟ್ರೈನ್ ಆಗುತ್ತೆ. ನೀವು ಒಂದು ವೇಳೆ ಚೀವಿಂಗ್ನ ಸ್ಟಾರ್ಟ್ ಮಾಡಿದ್ರೆ, ಅಥವಾ ನೀವು ಚೀವಿಂಗ್ ಗಮ್ನಿಂದ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಮೋಲಾರ್ಸ್ ಮತ್ತು ಪ್ರೀ ಮೋಲಾರ್ಸ್ನಿಂದ ಟ್ರೈನ್ ಮಾಡ್ಬೋದು. ಹಾಗೆ ಫ್ರಂಟಲ್ಲೂ ಕೂಡ ಟ್ರೈನ್ ಮಾಡ್ಬೋದು ಜಗದು ಜಗದು. ಅಥವಾ ನೀವು ಜಾ ಟ್ರೈನಿಂಗ್ ಗಮ್ನು ಕೂಡ ಬಳಸ್ಬೋದು. ಬಟ್ ನಾನಂತೂ ಹೇಳ್ತೀನಿ, ನ್ಯಾಚುರಲ್ ಆಗಿ ಚೀವಿಂಗ್ ಮಾಡಿ ಸಾಕು. ಮತ್ತು ಆಕ್ಸೆಸ್ ಫ್ಯಾಟನ್ನು ಲೂಸ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ನಿಜವಾದ ಬ್ಯೂಟಿ ಫ್ಯಾಟ್ನಲ್ಲಿ ಅಡ್ಕೊಂಡಿರುತ್ತೆ. ಅದಕ್ಕೆ ಹೇಳೋದು, ಒಂದು ವೇಳೆ ಫೇಸ್ ಫ್ಯಾಟ್ ಅಥವಾ ಫುಲ್ ಬಾಡಿ ಫ್ಯಾಟ್ ಹೋದ್ರೆ ನಿಮ್ಮ ಬೋನ್ಸ್ ಇನ್ನೂ ವಿಸಿಬಲ್ ಆಗಿರುತ್ತೆ ಸ್ಟ್ರಕ್ಚರ್. ಮಾಡೆಲ್ಸ್ಗಳಿಗೂ ಕೂಡ ಫ್ಯಾಟ್ ಬಂದ್ಬಿಟ್ರೆ ಅವರು ಕೂಡ ಮೊದಲನೇಗಿಂತ ಕೆಟ್ಟದಾಗೆ ಕಾಣೋದು, ಬೆಟರ್ ಆಗಿ ಕಾಣಲ್ಲ. ಇನ್ನು ನಾವಂತೂ ಆವರೇಜ್ ಜನ ಆಗಿದ್ದೀವಿ. ಸೊ ಎಸ್, ನೀವಂತೂ ಫ್ಯಾಟ್ನ ರಿಡ್ಯೂಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅಂಡ್ ಸ್ಲೀಪ್ ವಿದೌಟ್ ಪಿಲೋ, ದಿಂಬಿಲ್ದೆ ಮಲಗಿ, ಇದರಿಂದ ಸ್ಪೈನ್ ಮತ್ತೆ ಜಾ ನ್ಯಾಚುರಲಿ ಅಲೈನ್ ಆಗುತ್ತೆ. ಹಾಗೆ eat clean, no junk food, no sugar drinks ಅಥವಾ ಶುಗರ್ನ ಕನ್ಸ್ಯೂಮ್ ಮಾಡಬೇಡಿ, ಜಂಕ್ ಫುಡ್ನ ತಿನ್ಬೇಡಿ. ಎಷ್ಟೇ ಅಂದ್ರೆ ಅದು ಸಾಫ್ಟ್ ಫುಡ್ ಆಗಿದೆ. ಇದು ನಿಮ್ಮ ಫೇಸ್ನಲ್ಲಿ ಬ್ಲೋಟಿಂಗ್ ಮತ್ತೆ ಫ್ಯಾಟ್ ಫೇಸ್ನ ಕ್ರಿಯೇಟ್ ಮಾಡುತ್ತೆ. ಅಫ್ಕೋರ್ಸ್ ನೀವು ಒಂದ್ ವೇಳೆ ಫ್ಯಾಟ್ನ ರಿಡ್ಯೂಸ್ ಮಾಡ್ಬೇಕಂತ ಇದ್ದಾರ ಅಂದ್ಮೇಲೆ ಜಂಕ್ ಫುಡ್ ನಂತೂ ಅವಾಯ್ಡ್ ಮಾಡಲೇಬೇಕಾಗುತ್ತೆ. ನೀವು ವಾಕಿಂಗ್ ಅಥವಾ ರನ್ನಿಂಗ್ ಮಾಡಬಹುದು, ಅದು ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಪೂರ್ತಿ ಹೆಲ್ತ್ಗೆ. ಸೊ ಕನ್ಕ್ಲೂಷನ್ ಏನಂದ್ರೆ, ನಿಮ್ಮ ಫೇಸ್ ಪೂರ್ತಿ ಫಿಕ್ಸೆಡ್ ಆಗಿಲ್ಲ, ಇದು ಮೋಲ್ಡ್ ಮಾಡಬಹುದು, ನೀವು ಟ್ರೈನ್ ಮಾಡಬಹುದು, ಇನ್ನು ಬೆಟರ್ ಆಗ್ಬೋದು, ಬೆಟರ್ ದ್ಯಾನ್ ನಥಿಂಗ್ ಆಗ್ಬೋದು. ಪೋಸ್ಚರ್, ಡಯಟ್ ಹಾಗೆ ಹ್ಯಾಬಿಟ್ಸ್ ನ ಸರಿ ಮಾಡಿ ನೀವು ತುಂಬಾನೇ ಮೇಲೆ ಹೋಗ್ಬೋದು. ಸೊ ನಿಮ್ಮ ದುಡ್ಡನ್ನ ರ್ಯಾಂಡಮ್ ಸ್ಕಿನ್ ಕೇರ್, ಕ್ರೀಮ್ಸ್ ಅಥವಾ ಫಿಲ್ಟರ್ಸ್ ಮೇಲೆ ವೇಸ್ಟ್ ಮಾಡಬೇಡಿ. ಬದಲಾಗಿ ನೀವು ನಿಮ್ಮ ಸ್ಟ್ರಕ್ಚರ್ ನ ಮೇಲೆ ಫೋಕಸ್ ಮಾಡಿ, ಯಾಕಂದ್ರೆ ಅದೇ ತುಂಬಾ ಇಂಪಾರ್ಟೆಂಟ್ ಆಗಿರೋದು. It's all about bones, not creams and makeup. So mew ಮಾಡಿ 24/7, ಚೆನ್ನಾಗಿ ತಿನ್ನಿ ಹಾರ್ಡ್ ಫುಡ್ ನ, ಸ್ಲೀಪಿಂಗ್ ಪ್ಯಾಟರ್ನ್ ನ ಸರಿ ಮಾಡ್ಕೊಳ್ಳಿ. ಮತ್ತೆ ಇನ್ನು ಫ್ಯೂ ಮಂತ್ಸ್ ಅಲ್ಲಿ ಫೇಸ್ ಇಂಪ್ರೂವ್ ಆಗುತ್ತೆ. ಹಾಗೆ ನಾನು Shri Harsha Naik, follow me on Instagram ಮತ್ತೆ ಟೆಲಿಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಎಲ್ಲದೂ ಕೂಡ ಅಬೌಟ್ ಸೆಕ್ಷನ್ ಅಲ್ಲಿ ಇದೆ. ನನ್ನ ಎಕ್ಸ್ ಅಕೌಂಟ್ ಕೂಡ ಇದೆ, ಅಂದ್ರೆ ಟ್ವಿಟರ್ ಅಕೌಂಟ್. ಮತ್ತೆ ರಿಯಲ್ ಟ್ರಾನ್ಸ್ಫಾರ್ಮೇಶನ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, because ನಾನು ಶೇರ್ ಮಾಡ್ತೀನಿ ಲುಕ್ಸ್ ಮ್ಯಾಕ್ಸಿಂಗ್, ಡೇಟಿಂಗ್ ಹಾಗೆ ಲೈಫ್ ಗಾರ್ಡ್ ಹಾಗೆ ಬ್ರೂಟಲ್ ಟ್ರೂತ್ಸ್ ನ. ನಿಮ್ಮ ಐಸ್ ನ ಓಪನ್ ಮಾಡೋಕೆ ಈ ಚಾನಲ್ ನ ತೆರೆದಿರೋದು. ಬನ್ನಿ ಎಲ್ಲ ಸೇರಿ ನಮ್ಮನ್ನ ನಾವೇ ರೀಬಿಲ್ಡ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿ.